Hello friends, welcome to Smile Talk Paramedical channel. Friends, ಈ ವಿಡಿಯೋದಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ NHM ಅಡಿಯಲ್ಲಿ ಒಂದಷ್ಟು ಹುದ್ದೆಗಳನ್ನು ಕರೆಯಲಾಗಿದೆ. ಸೊ ಜಿಲ್ಲಾ ಕ್ಷಯರೋಗ ನಿರ್ಮೂಲನಾ ಅಧಿಕಾರಿಗಳ ಕಾರ್ಯಾಲಯ ವತಿಯಿಂದ DMLT ಮತ್ತು ನರ್ಸಿಂಗ್ ಆದವರಿಗೆ ಈ ಒಂದು ಗುತ್ತಿಗೆ ಆಧಾರದ ಮೇಲೆ ಹುದ್ದೆಗಳನ್ನು, ಅರ್ಜಿಗಳನ್ನು ಕರೆದಿದ್ದಾರೆ. ಇದು ಆಫೀಷಿಯಲ್ ನಿಮಗೆ ಸ್ಕ್ರೀನ್ ರೆಕಾರ್ಡರ್ ಮುಖಾಂತರ ತೋರಿಸ್ತಾ ಇದ್ದೇನಲ್ಲ, ಇಲ್ಲಿ ನೋಡ್ತಾ ಇದ್ದೀರಿ. ಅರ್ಜಿ ಸಲ್ಲಿಸಲು ಸೂಚನೆ ಹಾಗೂ ಆನ್ಲೈನ್ ಅರ್ಜಿ ಲಿಂಕ್, ಹೆಚ್ಚಿನ ಮಾಹಿತಿಗಾಗಿ ಕ್ಲಿಕ್ ಮಾಡಿ ಅಂತ. ಅಂದರೆ ಕ್ಲಿಕ್ ಮಾಡಿದರೆ ನಿಮಗೆ ಇದೇನಾಗುತ್ತೆ ಅಂತಂದರೆ ಈ ಒಂದು PDF open ಆಗುತ್ತೆ. ಸೊ ಈ ಒಂದು ಅಧಿಸೂಚನೆ ಏನು ಕೊಟ್ಟಿದ್ದಾರೆ ಅಂದರೆ, ಇದು 10ನೇ ತಾರೀಕಿಗೆ ಬಂದಿರುವಂಥದ್ದು. ಸೊ ಇದರಲ್ಲಿ ಗುತ್ತಿಗೆ ಆಧಾರದ ಮೇಲೆ 12ನೇ ತಾರೀಕಿಂದ 19ನೇ ತಾರೀಕು ತನಕ ನೀವು ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಭರ್ತಿ ಮಾಡಬೇಕು. ಓಕೆ, ಮಾಡಿ ಅಂತ ಹೇಳಿದ್ದಾರೆ. ಅಂದು ನೋಡಿ, ಇವಾಗ ಇವತ್ತು ನಾನು ವಿಡಿಯೋ ಮಾಡ್ತಾ ಇರುವಂಥ ತಾರೀಕು 15 ಇದೆ. ಸೊ ಇನ್ನು ನಿಮ್ಮಲ್ಲಿ 3 ದಿನ, 3-4 ದಿನ ಬಾಕಿ ಇದೆ. ಸೊ ನೀವು ಅರ್ಜಿಗಳನ್ನು ಸಲ್ಲಿಸ್ಬೋದು. ಇದು 12ರಿಂದ ಸ್ಟಾರ್ಟ್ ಆಗಿದೆ ಮತ್ತು 19ಕ್ಕೆ ಆನ್ಲೈನ್ ಅರ್ಜಿ ಕೊನೆ ಆಗುತ್ತೆ. ವೆಬ್ಸೈಟ್ ಕೂಡ ನಿಮ್ಗೆ ತೋರಿಸಿದ್ದೀನಿ ಸ್ಟಾರ್ಟಿಂಗಲ್ಲಿ, ಅದರಲ್ಲಿ ನಿಮಗೆ ಸಿಗುತ್ತೆ ಲಿಂಕ್. ಸೊ ಇಲ್ಲಿ ಏನು ಹುದ್ದೆಗಳನ್ನು ಕೊಟ್ಟಿದ್ದಾರೆ ಅಂತಂದರೆ, ಇವರು ಒಂದನೇದು ಶುಶ್ರೂಷಕರು ಕೊಟ್ಟಿದ್ದಾರೆ. ಸೊ ಇಲ್ಲಿ ಹುದ್ದೆಗಳನ್ನು ಎಷ್ಟು ಅಂದರೆ ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ ಇವರು. 22,000 ರೂಪಾಯಿ ಸ್ಯಾಲ್ರಿ ಇದೆ. GNM nursing ಅಥವಾ BS nursing with 2 ವರ್ಷದ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಹುದ್ದೆ ಇರುವಂಥದ್ದು ಪ್ರಯೋಗಶಾಲಾ ತಂತ್ರಜ್ಞರು, ಓಕೆ, ಲ್ಯಾಬ್ ಟೆಕ್ನಾಲಜಿಸ್ಟು. ಸೊ ಇಲ್ಲಿ ಹುದ್ದೆಗಳು ಒಂದು ಕೊಟ್ಟಿದ್ದಾರೆ. 20,000 ರೂಪಾಯಿ ಸ್ಯಾಲ್ರಿ ಇದೆ. ಇಲ್ಲಿ SSLC ಅಥವಾ PUC ಮೇಲೆ ಏನಾಗಿರಬೇಕು, DMLT complete ಆಗಿರಬೇಕು, ರಿಜಿಸ್ಟ್ರೇಷನ್ ಕೂಡ ಆಗಿರಬೇಕು, ಅಂದರೆ ಡಿಪ್ಲೊಮಾ ಸರ್ಟಿಫಿಕೇಟ್ ಹೊಂದಿರಬೇಕು, ಅಟ್ಲೀಸ್ಟ್ 2 ವರ್ಷದ ಎಕ್ಸ್ಪೀರಿಯನ್ಸನ್ನು. ನೋಡಿರಿ, ಇವರು ಅಟ್ಲೀಸ್ಟ್ 2 ವರ್ಷದ ಎಕ್ಸ್ಪೀರಿಯನ್ಸನ್ನು ಕೇಳ್ತಾ ಇದ್ದಾರೆ. ಸೊ 2 ವರ್ಷದಾದರೂ ಎಕ್ಸ್ಪೀರಿಯನ್ಸನ್ನು ನೀವು ಹೊಂದಿರಬೇಕು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ಮುಂದುವರೆದು ಷರತ್ತುಗಳು ಏನಿದಾವೆ ಅಂತಂದ್ರೆ ಇಲ್ಲಿ, ಸೊ ಮೇಲ್ಕಂಡ ಹುದ್ದೆಗಳಿಗೆ ಯಾವ ಕೋಷ್ಟಕದಲ್ಲಿ ಕಲ್ಯಾಣ ಕರ್ನಾಟಕ ವೃಂದ ನಮೂದಿಸಿದ್ದರೆ ಅಂಥ ಅಭ್ಯರ್ಥಿಗಳು ಕಡ್ಡಾಯವಾಗಿ 370J ಪತ್ರ ಸಲ್ಲಿಸಬೇಕು. ಅಂದರೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ 370J ಅಂತ ಇರುತ್ತೆ. ಸೊ ಉದಾಹರಣೆಗೆ ನಾನು ನಿಮಗೆ ಇಲ್ಲಿ ಕೂಡ ತೋರಿಸ್ತೀನಿ ಒಂದು ಎಕ್ಸಾಂಪಲ್. ಇಲ್ಲಿ ನೋಡ್ತಾ ಇದ್ದೀರಿ, ಕಲ್ಯಾಣ ಕರ್ನಾಟಕ ವೃಂದ ಅಂತ ಇದೆ, ಕಲ್ಯಾಣ ಕರ್ನಾಟಕ ವೃಂದ ಅಂತ ಇದೆ. ಸೊ ಈ ಕಲ್ಯಾಣ ಕರ್ನಾಟಕ ವೃಂದದವರು ಮಾತ್ರ ಇದಕ್ಕೆ ಏನಾಗ್ತಾರೆ ಅಂದರೆ ಒಂದೊಂದು ಹುದ್ದೆಗೆ ಅನ್ವಯವಾಗುತ್ತೆ. ಬೇರೆಯವ್ರಿಗೆ ಇಲ್ಲಿ ಏನಪ್ಪ ಅಂತಂದರೆ ಆಗೋ ಡೌಟ್ ಇದೆ, ಯಾಕಂದರೆ ಇಲ್ಲಿ ಕಲ್ಯಾಣ ಕರ್ನಾಟಕ ವೃಂದನೇ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅದಕ್ಕೆ ಏನು ಮಾಡಬೇಕು? 370J ನೀವು ಅಪ್ಲಿಕೇಶನ್ ಹಾಕಬೇಕು. ಆಮೇಲೆ NHM ಅಡಿಯಲ್ಲಿ ನಾವು ತೊಗೊತಾ ಇದ್ದೇವೆ, ಸಂಬಂಧಪಟ್ಟಂಥ ಒಂದು ಪ್ರಮಾಣ ಪತ್ರಗಳ ಅಂಗೀಕೃತ ಸಂಸ್ಥೆಯಿಂದ ಪಡೆದಿರಬೇಕು. ಆಮೇಲೆ ಜಾತಿ ಪ್ರಮಾಣ ಪತ್ರ, ವಾಸಸ್ಥಳ ಪ್ರಮಾಣ ಪತ್ರ. ಯಾಕಂದರೆ ಇದು ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಿಸಿರೋದ್ರಿಂದ ಇದು ಬೇರೆ ಜಿಲ್ಲೆಗಳ ಅಭ್ಯರ್ಥಿಗಳಿಗೆ ಇದು ಯೂಸ್ ಆಗೋದಿಲ್ಲ ರೀ. ಓನ್ಲಿ ಹೈದರಾಬಾದ್ ಕರ್ನಾಟಕದ ಇರುವಂಥ ಅಭ್ಯರ್ಥಿಗಳಿಗೆ ಮಾತ್ರ ಇದು ಕನ್ಸಿಡರ್ ಆಗುತ್ತೆ. ಯಾಕಂದರೆ ಇಲ್ಲಿ ಕಲ್ಯಾಣ ಕರ್ನಾಟಕ ವೃಂದ ಅಂತ ಕೊಟ್ಬಿಟ್ಟಿದ್ದಾರೆ. ಆಮೇಲೆ ಇದನ್ನು ನೀವು ಈ ವೆಬ್ಸೈಟಲ್ಲಿ ಹೋಗಿ ತೊಗೋಬೋದು, yadgiri.nic.in ಅಥವಾ GPY Yadgiri. ಇಲ್ಲಿ ಕೂಡ ನೀವು ಹೋಗಿ ಏನಂದರೆ ಆ ಅರ್ಜಿಗಳನ್ನು ಸಲ್ಲಿಸ್ಬೋದು.